ಎಲ್ಲರಿಗೂ ನಮಸ್ಕಾರ. H R B studies ಚಾನೆಲ್ಗೆ ಸ್ವಾಗತ. ನಾನು ರೇಖಾ ಭರತ್ರಾಜ್. ನಾವು ಅಧ್ಯಯನ ಮಾಡ್ತಾ ಇರೋದು K P S C ಮತ್ತು K E A ಕಡೆಯಿಂದ ಕಂಡಕ್ಟ್ ಮಾಡುವಂತಹ F D A, S D A, group C ಪರೀಕ್ಷೆಗಳಿಗೆ ಉಪಯೋಗವಾಗುವಂತಹ ಕನ್ನಡದ ವಿಷಯದ ಬಗ್ಗೆ. ಈಗಾಗಲೇ ನಾವು ಇಂದಿನ ತರಗತಿಗಳಲ್ಲಿ ತುಂಬ ಮುಖ್ಯವಾಗಿರೋ ವಿಷಯಗಳ ಮೇಲೆ ಅಧ್ಯಯನ ಮಾಡಿದ್ದೇವೆ. ಜ್ಞಾನಪೀಠ ಪ್ರಶಸ್ತಿಗಳ ಬಗ್ಗೆ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗಳ ಬಗ್ಗೆ, ಕೀರ್ತನಕಾರರ ಅಂಕಿತನಾಮಗಳ ಬಗ್ಗೆ, ವಚನಕಾರರ ಅಂಕಿತನಾಮ, ಕವಿಗಳ ಕಾವ್ಯನಾಮ, ಕವಿಗಳ ಆತ್ಮಚರಿತ್ರೆ, ಕನ್ನಡದ ಛಂದೋ ಗ್ರಂಥಗಳು ಮತ್ತು ಅದರ ಕರ್ತೃಗಳ ಬಗ್ಗೆ ಅಧ್ಯಯನ ಮಾಡಿದ್ದೇವೆ. ಇವತ್ತು ನಾವು ಕವಿಗಳು ಮತ್ತು ಅವರ ಬಿರುದುಗಳು ಅಥವಾ ಅನ್ವರ್ಥನಾಮಗಳ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮೊದಲು ಬಿರುದುಗಳನ್ನು ನೋಡೋಣ, ನಂತರ ಆ ಬಿರುದನ್ನು ಪಡೆದಿರುವಂತಹ ಕವಿಗಳನ್ನು ತಿಳ್ಕೊಳ್ಳೋಣ. ಓಕೆ, ಬಿರುದುಗಳು ಮತ್ತು ಕವಿಗಳು. ವಚನ ಪಿತಾಮಹ ಪಗು ಹಳಕಟ್ಟಿ, ಕರ್ನಾಟಕ ಸಂಗೀತ ಪಿತಾಮಹ ಪುರಂದರದಾಸ, ಕಾದಂಬರಿ ಪಿತಾಮಹ ಗಳಗನಾಥ, ಹರಿದಾಸ ಪಿತಾಮಹ ಶ್ರೀಪಾದರಾಯರು, ಕನ್ನಡ ಪ್ರಹಸನ ಪಿತಾಮಹ ಟಿ ಪಿ ಕೈಲಾಸ, ಕರ್ನಾಟಕ ಶಾಸನಗಳ ಪಿತಾಮಹ ಬಿ ಎಲ್ ರೈಸ್, ರಾಷ್ಟ್ರಕವಿ ಗೋವಿಂದ ಪೈ, ಸಂತಕವಿ ಪೂತಿ ನರಸಿಂಹಾಚಾರ್, ದಲಿತ ಕವಿ ಸಿದ್ಧಲಿಂಗಯ್ಯ, ಪ್ರೇಮಕವಿ ಕೆ ಎಸ್ ನರಸಿಂಹಸ್ವಾಮಿ, ವರಕವಿ ದರಾ ಬೇಂದ್ರೆ, ಶೃಂಗಾರ ಕವಿ ರತ್ನಾಕರವರ್ಣಿ, ರಗಳೆ ಕವಿ ಹರಿಹರ, ಆದಿಕವಿ ಮಹಾಕವಿ ನಾಡೋಜ ಪಂಪ, ಕವಿಚಕ್ರವರ್ತಿ ಶಕ್ತಿಕವಿ ರನ್ನ, ಷಟ್ಪದಿಯ ಬ್ರಹ್ಮ ರಾಘವಾಂಕ, ಶಬ್ದ ಬ್ರಹ್ಮ ಕಾವ್ಯಂ ರಾಘವಾಚಾರ್, ಚುಟುಕು ಬ್ರಹ್ಮ ದಿನಕರ ದೇಸಾಯಿ, ವಚನ ಬ್ರಹ್ಮ ಜಚನಿ, ಕವಿಚಕ್ರವರ್ತಿ ಉಭಯ ಚಕ್ರವರ್ತಿ ಪೊನ್ನ, ಅಭಿನವ ಪಂಪ ನಾಗಚಂದ್ರ, ಭಾರತಿ ಚಿತ್ತಚೋರ ನೇಮಿಚಂದ್ರ, ಕವಿರಾಜ ರುದ್ರಭಟ್ಟ, ಚಿದಾನಂದ ಮಲ್ಲಿಕಾರ್ಜುನ, ಕರ್ನಾಟಕ ಲಕ್ಷಣ ಶಿಕ್ಷಾಚಾರ್ಯ ಕೇಶಿರಾಜ, ಉಭಯ ಕವಿತಾ ವಿಶಾರದ ಷಡಕ್ಷರಿ, ಕವಿರಾಜ ಹಂಸ ಕುಮಾರ ವಾಲ್ಮೀಕಿ, ಪ್ರಸಂಗಾಭರಣ ತೀರ್ಥ ವಾದಿರಾಜ, ಅಭಿನವ ಕಾಳಿದಾಸ ಬಸವಪ್ಪ ಶಾಸ್ತ್ರಿ, ಕನ್ನಡದ ಕಣ್ವ ಬಿ ಎಂ ಶ್ರೀಕಂಠಯ್ಯ. ಹೀಗೆ ಕವಿಗಳ ಬಿರುದುಗಳು ಅಥವಾ ಅವರ ಅನ್ವರ್ಥನಾಮಗಳು ಮುಂದುವರಿಯುತ್ತೆ. ಮುಂದಿನ ತರಗತಿಯಲ್ಲಿ ಇದರ ಮುಂದುವರೆದ ಭಾಗವನ್ನು ನೋಡೋಣ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.
Yeah.